ಎಲ್ಲರಿಗೂ ನಮಸ್ಕಾರ. ಯಾವುದಾದ್ರೂ ಕಾಳನ್ನು ಬೇಯಿಸಿದಾಗ ನೋಡಿ, ಇಲ್ಲಿ ಈ ರೀತಿ ನೀರು ಸಪ್ರೇಟಾಗಿ ನಾವು ಮಾಡಬೇಕು ಅಥವಾ ಬೇಳೆ ಸಪ್ರೇಟಾಗಿ ಮಾಡಬೇಕು ಅಂತಂದರೆ ನಾವು ತೂತಿರುವಂಥ ಒಂದು ಪಾತ್ರೆನ ಯೂಸ್ ಮಾಡ್ಕೋತೀವಿ. ಸೊ ಆ ಥರದ್ದೆಲ್ಲ ಯೂಸ್ ಮಾಡದೆ ಈ ಒಂದು ಏನು ಬೇಯಿಸಿರ್ತೀವಲ್ಲ ಕುಕ್ಕರಲ್ಲಿ, ಅದೇ ಕುಕ್ಕರಿಂದನೇ ಸಪ್ರೇಟ್ ಮಾಡ್ಬೋದು. ಅದು ಹೇಗೆ ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಮೊಳಕೆ ಕಾಳನ್ನು ತೊಗೊಂಡಿದ್ದೀನಿ. ಮೊಳಕೆ ಕಾಳನ್ನು ಬೇಯಿಸಿರೋದು ನೀರು ಸಪ್ರೇಟ್ ಮಾಡೋದಕ್ಕೋಸ್ಕರ. ನೋಡಿ, ಗ್ಯಾಸ್ಕೆಟನ್ನು ತೆಗೆದ್ಬಿಡಿ ಕುಕ್ಕರ್ದು, ಮುಚ್ಚಳನ ಮುಚ್ಚಿಬಿಟ್ಟು ಈ ರೀತಿ ಬಗ್ಸಿದ್ರೆ ನೀರು ಮಾತ್ರ ಕಂಪ್ಲೀಟಾಗಿ ನೀರು ಮಾತ್ರ ನೋಡಿ ಈ ರೀತಿ ಬಂದ್ಬಿಡುತ್ತೆ. ಮತ್ತು ಬರೀ ಕಾಳು ಮಾತ್ರನೇ ಆ ಕುಕ್ಕರಲ್ಲಿ ಇರುತ್ತೆ. ಟ್ರೈ ಮಾಡಿ. ಉದ್ದಿನ ವಡೆ ಮಾಡಲಿಕ್ಕೆ ಮಿಕ್ಸಿನಲ್ಲಿ ಹಿಟ್ಟನ್ನು ರುಬ್ಬಿದ್ದೀರಾ ಅಂತಂದರೆ ನೀವು ಗ್ರೈಂಡರಲ್ಲಿ ರುಬ್ಬಿರೋ ರೀತಿಯೇ ಉದ್ದಿನ ವಡೆ ಉಬ್ಬಿ ಬರೋ ರೀತಿ ಚುಮ್ ತುಂಬ ಚೆನ್ನಾಗಿ ಬರಬೇಕು ಅಂತಂದರೆ ನೋಡಿ, ಹಿಟ್ಟು ರುಬ್ಬಿದ ಮೇಲೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಅದು ಫುಲ್ಲು ಒಂಥರ ಫ್ಲಪ್ ಫ್ಲಫಿಯಾಗಿ ಬರುತ್ತೆ. ಆವಾಗ ನೋಡಿ ಈ ರೀತಿ ಹಿಟ್ಟನ್ನು ನೀವು ಉದ್ದಿನ ವಡೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ನಾನು ಈರುಳ್ಳಿನ ಕತ್ತರಿಸೋದಕ್ಕೆ ತುಂಬಾ ಯೂಸ್ ಆಗುವಂಥ ಮೆಥಡ್ಸ್ನ ತೋರಿಸ್ತಾ ಇದ್ದೀನಿ. ಫಸ್ಟು ಏನು ಮಾಡಿ ಅಂತಂದರೆ ನೋಡಿ, ಈ ರೀತಿ ಒಂದು ಬಜ್ಜಿ ಏನಾದರೂ ಮಾಡ್ತೀವಿ ಅಂತಂದರೆ ಈರುಳ್ಳಿ ಕತ್ತರಿಸ್ಕೋಬೇಕಲ್ಲ, ಅದಕ್ಕೆ ಈ ರೀತಿ ಕತ್ತರಿಸ್ತೀವಲ್ವ. ಸೊ ಈ ರೀತಿ ಕತ್ತರಿಸಿದ ಮೇಲೆ ಏನು ಮಾಡಿ ಅಂತಂದರೆ ಸಿಪ್ಪೆನ ನೋಡಿ ಈ ರೀತಿ ಕತ್ತರಿಸಿದ ಮೇಲೆ ಈ ರೀತಿ ತೆಗೆದು ನೋಡಿ, ಈಸಿಯಾಗಿ ನಮ್ಮ ಕೆಲಸ ಮುಗ್ದೋಗತ್ತೆ. ಫಸ್ಟೇ ನಾವು ಸಿಪ್ಪೆ ತಕ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ಬೇಗ ಬೇಗ ನಮ್ಮ ಕೆಲಸ ಮಾಡಬೇಕು ಫಾಸ್ಟಾಗಿ ಅಂತಂದರೆ ಈ ರೀತಿ ಸಿಂಪಲ್ ಆದಂಥ ಐಡಿಯಾಸ್ನ ನಾವು ಟ್ರೈ ಮಾಡ್ಬೋದು. ನೋಡಿ, ಎಲ್ಲನೂ ಈಸಿಯಾಗಿ ನಾವು ಕತ್ತರಿಸಿದ್ದು ಆಗೋಯ್ತು, ಜೊತೆಗೆ ಸಿಪ್ಪೆನೂ ತೆಗೆದಿದ್ದಾಯಿತು. ಮೊದಲನೇದಾಗಿ ತೋರಿಸಿದ್ದು ನಾನು ಬಜ್ಜಿ ಮಾಡಲಿಕ್ಕೆ ಆ ರೀತಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನು ಚಿಕ್ಕ ಚಿಕ್ಕದಾಗಿ ಪಲ್ಯ ಹಾಗೆ ಸಾಂಬಾರಿಗೆ ಒಗ್ಗರಣೆ ಏನಾದರೂ ಹಾಕೋದಕ್ಕೆ ಬೇಕಾಗುತ್ತಲ್ಲ, ಚಿಕ್ಕದಾಗಿ ಕಟ್ ಮಾಡಬೇಕಲ್ಲ, ಅದಕ್ಕೆ ಕಟ್ ಮಾಡೋದಕ್ಕೆ ಫಸ್ಟು ಮೇಲ್ಗಡೆ ಸಿಪ್ಪೆನೆಲ್ಲ ತಕ್ಕೊಂಬಿಡಿ. ಹಾಗೆ ಮೇಲೆ ತೊಟ್ಟು ಕೆಳಗಡೆ ಭಾಗನೂ ಇರುತ್ತಲ್ಲ, ಅದನ್ನೇನು ತೆಗಿಯೋಕೆ ಹೋಗ್ಬಿಡಿ, ಅದು ಹಾಗೇ ಇರಲಿ. ಅದಾದಮೇಲೆ ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಈ ರೀತಿ ಮಾಡ್ತಾ ಬನ್ನಿ. ನಾನು ವೀಡಿಯೋನಲ್ಲಿ ತೋರಿಸಿರೋ ಹಾಗೆ ಮಾಡ್ಕೊಳ್ಳಿ. ಅದಾದಮೇಲೆ ಈ ರೀತಿ ಮಾಡಿದ್ದೆಲ್ಲ ಆದಮೇಲೆ ಕಂಪ್ಲೀಟಾಗಿ ರೌಂಡಾಗಿ ಕತ್ತರಿಸಿದ ಮೇಲೆ ಮೇಲ್ಗಡೆ ಏನು ತೊಟ್ಟು ಥರ ಇರುತ್ತಲ್ಲ ಅದನ್ನು ತೆಗೆದ್ಬಿಡಿ. ಅದಾದಮೇಲೆ ನೋಡಿ ಈಸಿಯಾಗಿ ಚಿಕ್ಕ ಚಿಕ್ಕದಾಗಿ ಬರುತ್ತೆ. ನಿಮ್ಗೆ ಎಷ್ಟು ಚಿಕ್ಕದಾಗಿ ಬೇಕೋ ಅಷ್ಟು ಚಿಕ್ಕದಾಗಿ ನಾವು ಈ ಮೆಥಡಲ್ಲಿ ಕಟ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ತುಂಬ ಅಂದರೆ ವರ್ಕಿಂಗ್ ವುಮನ್ಸ್ಗೆಲ್ಲ ಕೆಲವೊಂದು ಫಾಸ್ಟಾಗಿ ಆಗುವಂಥ ಕೆಲಸಗಳಾದರೆ ಬೇಗ ಅವ್ರ ಕೆಲಸನೂ ಮುಗಿಯುತ್ತೆ, ಅವರು ಕೆಲ್ಸಕ್ಕೆ ಹೋಗೋದಕ್ಕೂ ಸಹ ಇದಾಗತ್ತೆ. ಸೊ ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಫಾಸ್ಟಾಗಿ ನಾವು ಕಟ್ ಮಾಡಿ ಪಲ್ಯಕ್ಕೆ, ಸಾಂಬಾರಿಗೆ, ಒಗ್ಗರಣೆಗಳಿಗೆ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಮೆಥಡ್ ತೋರಿಸ್ತೀನಿ. ಅದೇನಂತಂದರೆ ಪಲಾವು, ಟೊಮೆಟೊ ಬಾತು, ಆ ರೀತಿ ರೈಸ್ ಐಟಮ್ಗಳನ್ನೆಲ್ಲ ಮಾಡಿದಾಗ ನಮಗೆ ಸ್ವಲ್ಪ ಉದ್ದುದ್ದಗೆ ತೆಳ್ಳಗೆ ಕಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಚಾಕು ಬಳಸಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಈಸಿಯಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಆಲೂಗಡ್ಡೆ ಸ್ಲೈಸ್ ಮಾಡೋದಕ್ಕೆ, ಅಂದರೆ ಆಲೂಗಡ್ಡೆ ಚಿಪ್ಸ್ ಎಲ್ಲ ಮಾಡಲಿಕ್ಕೆ ಯೂಸ್ ಮಾಡುವಂಥ ಕಟರ್ ಇರುತ್ತಲ್ಲ, ಅದನ್ನು ತೊಗೊಂಡು ನೋಡಿ ಈ ರೀತಿ ಸಿಪ್ಪೆ ತೆಗೆದಿಟ್ಕೊಂಡಿರುವಂಥ ಈರುಳ್ಳಿನ ಅರ್ಧ ಭಾಗ ಕಟ್ ಮಾಡ್ಕೊಳ್ಳಿ. ಒಂದೇ ಸಮನಾಗಿ ತೆಳ್ಳಗೆ ನಮಗೆ ಈರುಳ್ಳಿ ಬರುತ್ತೆ. ಕೆ ಜಿಗಟ್ಟಲೆ ಈರುಳ್ಳಿ ಇದ್ದರೂ ಈಸಿಯಾಗಿ ನಾವು ಈ ರೀತಿ ಕಟ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಟೀ ಹಾಗೆ ಕಾಫಿ ಸ್ಟ್ರೈನ್ ಮಾಡೋವಂಥ ಸ್ಟ್ರೈನರಲ್ಲಿ ತುಂಬಾ ನಿಮಗೆ ಆ ಒಂದು ಕಪ್ಪುಗೆ ಸೈಡ್ಗಳಲ್ಲೆಲ್ಲ ಇದೆ ಅಂತಂದರೆ ಈ ಒಂದು ಕಪ್ಪಾಗಿರೋದನ್ನು ಈಸಿಯಾಗಿ ರಿಮೂವ್ ಮಾಡೋದು ಹೇಗೆ, ಕ್ಲೀನ್ ಮಾಡ್ಕೊಳ್ಳೋದು ಹೇಗೆ ಈ ಸ್ಟ್ರೈನರ್ನ. ನಾರ್ಮಲಾಗಿ ಬ್ರಷೆಲ್ಲ ಉಜ್ತೀವಿ, ಆದರೆ ಅದು ಹೋಗೋದಿಲ್ಲ ಕೆಲವೊಂದು ಸರ್ತಿ. ಸೊ ಅದನ್ನು ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋ ಮೆಥಡನ್ನು ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಮೆಥಡು. ಈ ಮೆಥಡು ಬರೀ ಸ್ಟೀಲ್ ಸ್ಟೈನರ್ಗೆ ಮಾತ್ರನೇ ಬಳಸಬೇಕು, ಪ್ಲಾಸ್ಟಿಕ್ಗೆ ಬಳಸಬೇಡಿ. ನೋಡಿ, ಈ ರೀತಿ ಸ್ವಲ್ಪ ಗ್ಯಾಸನ್ನು ಆನ್ ಮಾಡಿಕೊಂಡು ಆ ಒಂದು ಎಲ್ಲಿ ನಿಮಗೆ ತುಂಬ ಇದಾಗಿದೆಯಲ್ಲ ಸ್ಟ್ರೈನರಲ್ಲಿ ಗಲೀಜು, ಆ ಭಾಗದಲ್ಲಿ ನೋಡಿ ಈ ರೀತಿ ಸ್ವಲ್ಪ ಬಿಸಿ ತಾಕಿಸಿ ಆ ಗಲೀಜೆಲ್ಲ ಫುಲ್ಲು ಇದಾಗತ್ತೆ. ಮತ್ತು ನಾವು ಅದನ್ನು ಒಂದು ಟೂತ್ ಬ್ರಷನ್ನು ತಗೊಂಡು ನೋಡಿ ಈ ರೀತಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹೀಗೆ ಅದನ್ನು ಈ ರೀತಿ ಉದುರಿಸಿದ್ರೆ ಆಯಿತು, ಬ್ರಷ್ ತೊಗೊಂಡು ಈ ರೀತಿ ಮಾಡಿದ್ರೆ ಆಯಿತು, ನೀಟಾಗಿ ಬಂದುಬಿಡತ್ತೆ. ಇದಾದಮೇಲೆ ಒಂದು ಸರ್ತಿ ನಾರ್ಮಲಾಗಿ ನಾವು ಪಾತ್ರೆ ತೊಳೆಯೋ ರೀತಿ ತೊಳೆದ್ರೆ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆಲ್ಲ ಯೂಸ್ ಆಗಿದೆ ಅಂದ್ಕೋತೀನಿ. ಯೂಸ್ ಆಗಿದೆ ಅಂತ ಅನ್ಸಿದ್ರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ.